ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಸಮಸ್ತ ಸುದ್ದಿ ಟಿವಿ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಯುಗಾದಿ ಹಬ್ಬದ ಪ್ರಯುಕ್ತ ಕಡಬಗೆರೆಯಲ್ಲಿದ್ದೇವೆ. kadbagere ಕನ್ಫ್ಯೂಸ್ ಆಗ್ತಾ ಇದೆಯಾ? ಇವತ್ತು ನಾವು ಜನಪದ ಲೋಕದಲ್ಲಿ ತನ್ನದೇ ಛಾಪನ್ನು ಮೂಡಿಸಿರುವಂತಹ ಜನಪದ ಗಾಯಕರು, ಸುಪ್ರಸಿದ್ಧ ಗಾಯಕರಾದಂತಹ kadabagere munraju ಅವರ ಮನೆ ಮುಂದಿದ್ದೇವೆ. ಇವತ್ತು ಅವ್ರ ಜೊತೆ ಜನಪದ ಹಾಡುಗಳ ಮೂಲಕ ಜನಪದನ್ನ, ಯುಗಾದಿಯನ್ನ ಸಂಭ್ರಮಿಸೋಣ. ನಮಸ್ತೆ ಸರ್.
ನಮಸ್ತೆ ಪ್ರವೀಣ್ ಅವರೇ, ನಿಮಗೂ ಕೂಡ ನಮ್ಮನೆಗೆ ಮೊದಲಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೂಡ ಹೇಳ್ತಾ ಇದ್ದೀನಿ. ಸಮಸ್ತ ಸುದ್ದಿ ಟಿವಿ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಈ ದಿನ ಯುಗಾದಿ ಹಬ್ಬ ಎಲ್ಲರೂ ವಿಜೃಂಭಣೆಯಾಗಿ ಆಚರಿಸ್ತಿದ್ದೀರಿ. ನಮ್ಮ ಮನೆಗೆ ಮೊದಲು ನೀವು ಬಂದಿರೋದ್ರಿಂದ ಈ ಬೇವು ಬೆಲ್ಲವನ್ನು ಸವಿದು ಹಾಡುಗಳ ಹಬ್ಬವನ್ನು ಮಾಡೋಣ. ಯಾಕೆಂದರೆ ಬೇವು ಬೆಲ್ಲವನ್ನು ಟಿವಿನಲ್ಲಿರೋ ವೀಕ್ಷಕರಿಗೆ ನೋಡೋರಿಗೆ ಕೊಡಲಿಕ್ಕೆ ಸಾಧ್ಯ ಆಗಲ್ಲ.
ಹೌದು,
ಹಾಗಾಗಿ ಅವ್ರಿಗೆ ಹಾಡುಗಳ ಮೂಲಕ ಬೇವು ಬೆಲ್ಲವನ್ನು ಕೊಡೋಣ. ನಿಮಗೆ ಮೊದಲಿಗೆ ನಾನು ಬೇವು ಬೆಲ್ಲವನ್ನು ನೀಡ್ತಾ ಇದ್ದೀನಿ, ದಯವಿಟ್ಟು ಸ್ವೀಕರಿಸಿ.
ಜನಪದ ಅನ್ನೋದು ಒಂದು ಅಗಾಧವಂಥ ಶಕ್ತಿ ಅಂತಾರೆ. ಯುಗಾದಿ ಅಂದರೆ ವರ್ಷದ ಮೊದಲ ದಿನ ಅಂತ.
ಹೌದು,
ಯುಗಾದಿಗೂ ಜನಪದಗೂ ಅವಿನಾಭಾವ ಸಂಬಂಧ ಇದೆ. ಯಾಕಂದರೆ ಇದು ಮೂಲ ಬೇರು. ಈಗ ಪಾಶ್ಚಾತ್ಯವಾದಂತಹ ಹಾಡುಗಳು, ಎಲ್ಲ ಥರದ ಹಾಡುಗಳು ಬಂದ್ಬಿಟ್ಟಿದೆ. ನಿಮ್ಮ ಪ್ರಕಾರ ಯುಗಾದಿಗೂ ಜನಪದಕ್ಕೂ ಇರುವಂತಹ ಸಂಬಂಧಗಳ ಬಗ್ಗೆ?
ಯುಗಾದಿ ಅನ್ನೋದು ದೊಡ್ಡ ಹಬ್ಬ. ಅದರಲ್ಲೂ ನಮ್ಮ ಜನಪದರಿಗೆ ಇದು ವಿಶೇಷವಾದ ಹಬ್ಬ. ಈಗಾಗಲೇ ಸುಗ್ಗಿಯನ್ನು ಮಾಡಿ ಬಂದಂಥ ಬೆಳೆನೆಲ್ಲ ಕ್ರೋಢೀಕರಿಸ್ಕೊಂಡು ಮುಂದಿನ ಅವರ ಜೀವನಕ್ಕೆ ಒಂದು ಹೆಜ್ಜೆ ಇಡುವಂಥ ಆರಂಭದ ದಿನ. ಅವ್ರಿಗಾಗಿ ಈ ಹಬ್ಬ ಭಾಳ ವಿಶೇಷವಾಗಿ ಕಾಣುತ್ತೆ. ಈ ಭೂಮಿ ಮತ್ತು ಈ ನಮ್ಮ ಜನಪದರ ಬದುಕಿಗೆ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇದೆ. ಮತ್ತು ಹಬ್ಬಕ್ಕೂ ಕೂಡ ಪ್ರಕೃತಿಯನ್ನು ನಂಬಿಕೊಂಡು ಬದುಕಿರುವಂಥ ನಮ್ಮ ಜನಪದರು ಅಂದರೆ ಈ ಜನರು ಅದರ ಒಡನಾಟವನ್ನು ಇಟ್ಟುಕೊಂಡು ಈ ಹಬ್ಬಗಳನ್ನು, ಆಚರಣೆಗಳನ್ನು ನಡೆಸ್ಕೋತಾ ಬಂದಿದ್ದಾರೆ.
ಖಂಡಿತ.
ಒಂದು ವಿಶೇಷ ಏನಂತಂದರೆ, ನಮ್ಮಲ್ಲಿ ಮೊದಲಿಗೆ ಜನಪದರು ಭೂಮಿ ತಾಯಿಯನ್ನು ನಮಸ್ಕರಿಸಿ ಅವರೆಲ್ಲ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತಾರೆ.
ಹೌದು,
ಒಂದು ಆ ರೀತಿಯಾದ ಭೂಮಿಯನ್ನು ನಮಿಸುವಂಥ ಒಂದು ಹಾಡಿನಿಂದಲೇ ಇವತ್ತು ಹಾಡನ್ನು ಪ್ರಾರಂಭ ಮಾಡೋಣಂತೆ.
ಖಂಡಿತ.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯೆಯ, ಎದ್ದೊಂದು ಗಳುಗೆ ನೆನುದೇವಾ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯ ಎದ್ದೊಂದುಗಳುಗೆ ನೆನುದೇವಾ. ಎಳ್ಳು ಕೊಟ್ಟ ಮನೆಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯ ಎದ್ದೊಂದುಗಳುಗೆ ನೆನುದೇವ, ಎದ್ದೊಂದುಗಳುಗೆ ನೆನುದೇವಾ.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ.
ಬೆಳೆಯೋಳ ಭೂತಾಯ
ಎಂಥ ಎಂಥ ಅರ್ಥಗರ್ಭಿತವಾಗಿದೆ. ಆಮೇಲೆ ಜನಪದ ಮಾತ್ರ ಅನಿಸುತ್ತೆ ಈ ಥರ ಇಷ್ಟೊಂದು, ಅಂದರೆ ಆ ಒಂದು ವಿಷಯದ ಬಗ್ಗೆ ಇಷ್ಟೊಂದು ಗಾಢವಾಗಿ ಹೇಳೋದಕ್ಕೆ ಸಾಧ್ಯ.
ಆಳವಾಗಿ. ಹೌದು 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 ಹೌದು
ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಬೆಳೆದಂಥ ಪದಗಳಿದು.
ಹೌದು.
ಎಷ್ಟೊಂದು ತುಂಬ ಚೆನ್ನಾಗಿತ್ತು.
ಅವರ ಅನುಭವದ ಮಾತುಗಳೇ ಹಾಡಾಗಿ ಬಂದಿರುತ್ತೆ. ನಾನು ಅದನ್ನೇ ಹೇಳಕ್ಕೊಟ್ಟಿದ್ದೀನಿ. ಭೂಮಿನಲ್ಲಿ ಎಲ್ಲವೂ ಇದೆ ಅಂದರೆ ಇಲ್ಲಿ ಅಮೃತನೂ ಇದೆ, ವಿಷನೂ ಇದೆ, ಬೇವು ಇದೆ, ಬೆಲ್ಲನೂ ಇದೆ, ಕಷ್ಟನೂ ಇದೆ, ಸುಖನೂ ಇದೆ ಅಲ್ವಾ?
ಹೌದು,
ಆದರೆ ನಾವೇನು ಮಾಡ್ತೀವಿ, ಬರೀ ಬೆಲ್ಲವನ್ನೇ ತಿನ್ನಬೇಕು ಅಂತ ಆಸೆ ಪಡ್ತೀವಿ. ತಪ್ಪಲ್ಲ, ಆದರೆ ಕಷ್ಟದ ಅನುಭವ ಇಲ್ಲದೆ ಸುಖವು ಯಾವತ್ತೂ ಇಲ್ಲ.
ರುಚಿಸಲ್ಲ ಅಂತ.
ಇದು ಹಿರಿಯರ ಅನುಭವದ ಮಾತು. ಬರೀ ಸುಖವನ್ನೇ ನೋಡೋರಿಗೆ ಕಷ್ಟದ ಅನುಭವವೇ ಆಗೋದಿಲ್ಲ. ಹಾಗಾಗಿ ಎಲ್ಲವನ್ನ ನೋಡಬೇಕು. ನಮ್ಮ ಪುರಾಣ ಪುಣ್ಯಕಥೆಗಳಿಂದ ನೋಡಿದ್ರು ದೊಡ್ಡ ದೊಡ್ಡವರೇ ಎಷ್ಟೊಂದು ಕಷ್ಟಗಳನ್ನು ಅನುಭವಿಸಿರ್ತಾರೆ. ನಾವು ಬೆಲ್ಲ ಬೇವು ಬೆಲ್ಲವನ್ನು ಕೊಟ್ಟರೆ ತಕ್ಷಣ ನಾವೇನು ಅನ್ಕೊಳ್ತೀವಿ, ಬರೀ ಬೆಲ್ಲವನ್ನೇ ಆಯ್ಕೆ ಮಾಡ್ಕೊಂಡು ತಿಂದುಬಿಡ್ತೀವಿ, ಬೇವನ್ನು ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಹಾಗಲ್ಲ ಜೀವನ, ಎರಡನ್ನು ಸಮನಾಗಿ ನೋಡೋದೇ ಜೀವನ. ಅದಕ್ಕೆ ನಮ್ಮ ಜನಪದರು ಎಷ್ಟು ಚೆನ್ನಾಗಿ ಪದ್ಯ ಕಟ್ತಾರೆ ಅಂತಂದರೆ, ನೋಡಿ ಒಂದು ಹಾಡಿದೆ, ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬೈತೆ ಮರುತಾದ ಮ್ಯಾಲೆ, ತಾ ಮಾಡಿದ ಪಾಪ ತಾ ಕಳೆಯಬೇಕಾ, ಶಿವನ ಮ್ಯಾಲ್ಯಾಕ ಸಿಟ್ಟಾಗಬೇಕಾ. ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬೈತೆ ಮರುತ್ಯಾದ ಮ್ಯಾಲೆ. ನಮ್ಮ ನಿಮ್ಮೊಬ್ರಿಗೇನ ಕಷ್ಟ ಇರೋದು ನೋಡಿ. ಸತ್ಯವಂತನಾದ ಹರಿಶ್ಚಂದ್ರ ರಾಜ ಮಡದಿ ಮಕ್ಕಳ ಮಾರಿ ಋಣವ ತೀರಿಸಿದ, ಹೊಲೆಯಾಗಿ ಆಳಾಗಿ ಸುಡುಗಾಡ ಕಾಯ್ದ, ಸುಖ ಎಲ್ಲರಿಗೆಲ್ಲೈತವ್ವ. ನೋಡಿ, ಅಂಥ ಸತ್ಯ ಹರಿಶ್ಚಂದ್ರನೇ ಕಷ್ಟಪಟ್ಟ ಅಲ್ವಾ? ಅವನ ಜೀವನ ಎಲ್ಲ ಬೆಲ್ಲವೇ ಆಗಿತ್ತಾ? ಇಲ್ಲ, ಬೆಲ್ಲವನ್ನೂ ಅನುಭವಿಸ್ತಾ ಅವನ ಜೀವನದಲ್ಲಿ ಕಷ್ಟ ಸುಖ ಎರಡನ್ನೂ ಸಮನಾಗಿ ಸ್ವೀಕರಿಸಿದ್ದಕ್ಕೆ ಅವನ ಹೆಸರು ಇವತ್ತು ಅಜರಾಮರವಾಗಿದೆ.
ಜನಪದ ಮತ್ತು ಇದು ಅನಾದಿ ಕಾಲದಿಂದ ಜನರಿಗೆ ಹವ್ಯಾಸವಾಗಿ ಅಥವಾ ಏನೋ ಒಂದು ಕಡೆ ಎಲ್ಲೋ ಒಂದು ಕಡೆ ಯಾವುದೋ ಬಾವಿ ಮೇಲೆ ಹಾಡ್ತಾರೆ.
ನೀವು ಹೇಳ್ತಿರೋದು ಸತ್ಯ. ಯಾಕೆಂದರೆ ಅವ್ರ ವೃತ್ತಿ ಬದುಕಿನಲ್ಲೇ ಜನಪದ ಹಾಡು ಹುಟ್ಟಿರೋದು.
ಹೌದು.
ಸಾಂದರ್ಭಿಕವಾಗಿ ಹೇಗೆ ಹಾಡು ಹುಟ್ಟುತ್ತೆ ಅಂದರೆ, ಬೀಸಬೇಕಾದ್ರೆ ಬೀಸೋ ಕಲ್ಲಿನ ಪದ, ಕುಟ್ಟಬೇಕಾದ್ರೆ ಕುಟ್ಟೋ ಪದ, ಕಳೆ ಕೀಳ್ಬೇಕಾದ್ರೆ ಕಳೆಯ ಹಾಡು, ಕಳೆ ಕೀಳುವಂಥ ಪದಗಳು, ಮತ್ತು ಸಾಂದರ್ಭಿಕವಾಗಿ ಹಾಡ್ತಾರೆ ಅವರು ಜನಪದರು. ಆ ಸಾಂದರ್ಭಿಕವಾಗಿ ಆ ಪದಗಳನ್ನು ಕಟ್ತಾರೆ. ಮಳೆ ಹೋಯ್ತು ಅಂತ ಮಳೆರಾಯನ ಬೈಬ್ಯಾಡ, ಒಕ್ಕಳ ಹೊನ್ನ ಸೆರಗಿಲಿ ಕಟ್ಟಿಕೊಂಡು ಸಾಲಕ್ಕೆ ಹೋಗೋನೇ ಮಳೆರಾಯ, ಸಾಲಕ್ಕೆ ಹೋಗೋನೆ ಮಳೆರಾಯ. ಹಾ ಒಯ್ಯೋ ಒಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ. ಅಕ್ಕನ ಊರ ಮ್ಯಾಲೆ ಅಡ್ಕೆಯ ತೋಟದ ಮ್ಯಾಲೆ, ಅಕ್ಕನ ಊರ ಮ್ಯಾಲೆ ಅಡ್ಕೆಯ ತೋಟದ ಮ್ಯಾಲೆ, ಜಗ್ಗ ಜಗ್ಗಾಡಿಸ್ಕೊಂಡು ಅಯ್ಯೋ ಮಳೆರಾಯ ಬಂದುಯೋ ನಮ್ಮ ಶಿವರಾಯ, ಜಗ್ಗ ಜಗ್ಗಾಡಿಸ್ಕೊಂಡು ಅಯ್ಯೋ ಮಳೆರಾಯ ಬಂದುಯೋ ನಮ್ಮ ಶಿವರಾಯ. ಒಯ್ಯೋ ಒಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ. ಅಂಬು ಕೊಡುವವನೇ ಗೊಂಬೆ ಹಚ್ಚಡದವನೇ, ಅಂಬು ಕೊಡುವವನೇ ಗೊಂಬೆ ಹಚ್ಚಡದವನೇ, ರಂಬೆಯ ತೊಡೆ ಮ್ಯಾಲೆ ಮಲಗಿರುವ ಮಳೆರಾಯ, ರಂಬೆಯ ತೊಡೆ ಮ್ಯಾಲೆ ಮಲಗಿರುವ ಮಳೆರಾಯ, ಅಂಬರದಿಂದ ಇಳಿಯಣ್ಣ, ಅಂಬರದಿಂದ ಇಳಿಯಣ್ಣ. ಒಯ್ಯೋ ಒಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ.
ಜನಪದ ಯುಗಾದಿ ಮುಂದುವರಿಯುತ್ತೆ ಮುನಿರಾಜು ಅವ್ರ ಜೊತೆ. ಆದರೆ ಅದಕ್ಕೂ ಮೊದಲು ಪುಟ್ಟದೊಂದು ಬ್ರೇಕ್. ಬ್ರೇಕ್ ನಂತರ ಜನಪದ ಯುಗಾದಿಗೆ ಆತ್ಮೀಯವಾದಂತಹ ಸ್ವಾಗತ. ಆಮೇಲೆ ಜನಪದ ಅನ್ನೋದನ್ನು ಬಹಳಷ್ಟು ಇತ್ತೀಚಿನ ಕಾಲದಲ್ಲಿ ಅದನ್ನು ಉಳಿಗಾಲ ಇಲ್ಲ ಅಂತ ಹೇಳ್ತಾರೆ. ಆದರೆ ನೀವು ಜನಪದನೇ ತಮ್ಮ ಜೀವಾಳವಾಗಿ ಬೆಳೆಸ್ತಾ ಇರುವಂಥವರು. ಇವತ್ತೂ ಸಹ ನಿಮ್ಮ ಮನೆಯನ್ನು ಜನಪದ ಲೋಕವಾಗೇ ಸೃಷ್ಟಿಸಿದ್ರ.
ಹೌದೌದು, ಜನಪದದ ರೀತಿಯಲ್ಲಿ ಲೋಕವಾಗಿ ಸೃಷ್ಟಿಸ್ಕೊಟ್ಟಿದ್ರಿ.
ಇದ್ರ ಬಗ್ಗೆ ಹೇಳಿ ಸರ್.
ನಾವು ಬದುಕೋಕ್ಕೆ ನಮಗೆ ಹೇಗೆ ಬೇಕೋ ಅದನ್ನು ಕಟ್ಕೊಳ್ಳೋದ್ರಲ್ಲಿ ಖುಷಿ, ಸಂತೋಷ ಇದೆ, ಖುಷಿ ಇದೆ, ತೃಪ್ತಿ ಇದೆ.
ತೃಪ್ತಿ ಸಿಗುತ್ತೆ.
ಈ ಮನೆಯನ್ನು ಕಟ್ಟಬೇಕಾದ್ರೆ ನಾನೇ ಒಂದು ವಿಶೇಷ ಏನಂತಂದರೆ, ನಾವೇ ಖುದ್ದು ಇಟ್ಟಿಗೆಯನ್ನು ಮಾಡಿದ್ವಿ.
ಆಮೇಲೆ ಈ ವಿಶೇಷ, ಇನ್ನೊಂದು ವಿಶೇಷ ಏನಂತಂದರೆ ಸಿಮೆಂಟನ್ನು ಬಳಸಿ ಏನು ಕಟ್ಟಲಿಲ್ಲ, ಮಣ್ಣನ್ನು ಬಳಸೇ ಕಟ್ಟಿದ್ದು ಮನೆ. ಹುಡುಕಿ ಎಲ್ಲವನ್ನು ತಂದು ಇನ್ನಷ್ಟು ಭಾಳಷ್ಟು ಕೆಲಸ ಮಾಡಬೇಕಿದೆ. ಹಳ್ಳಿ ಮನೆ ಅಂದರೆ ಹೀಗಿರಬೇಕು ಅನ್ನೋ ಒಂದು ಕಲ್ಪನೆ. ನಾನು ಬದುಕು ಮತ್ತು ಹೇಳೋದು ಎಲ್ಲವೂ ಒಂದೇ ಆಗಿರಬೇಕು ಅಂತ ಆಸೆ ಪಡುವಂಥ ವ್ಯಕ್ತಿ.
ಆಮೇಲೆ ನಿಮ್ಮ ಹಾಡುಗಳನ್ನ ತುಂಬ ಕೇಳಿದ್ದೀವಿ. ಒಂದು ಹುಚ್ಚೆದ್ದು ಕುಣಿಯೋ ಹಾಡುಗಳನ್ನು ಹಾಡ್ತೀರಾ, ಎಲ್ಲೋದ್ರೂ ಅದಕ್ಕೊಂದು ಜೋಶ್ ಇರುತ್ತೆ, ಅದೊಂದು ಇರುತ್ತೆ. ಯಾವುದೋ ಒಂದೊಂದು ಎರಡು ಹಾಡುಗಳು ಅಥವಾ ನಿಮಗೆ ನಮಗೆ ನಮ್ಮ ಸುದ್ದಿ ಟಿವಿ ವೀಕ್ಷಕರಿಗೆ ಒಂದು ಕುಣಿಯೋಂಥ ಹಾಡುಗಳು ಯಾವ್ದು?
ಖಂಡಿತವಾಗ್ಲು ಇದು ಒಂದು ಕನಸಿದೆ ನನಗೆ. ಏನು ಕನಸು ಅಂದರೆ, ಈ ದೇಶದ ತುಂಬ ಸಮೃದ್ಧಿಯಾಗಿರಬೇಕು, ಕೆರೆಗಳು ತುಂಬ ನೀರು ತುಂಬಿರಬೇಕು, ಡ್ಯಾಮ್ಗಳು ತುಂಬ ನೀರು ತುಂಬಿರಬೇಕು, ಹೊಲಗಳು ತುಂಬ ಪೈರಿರಬೇಕು ಅಲ್ವಾ?
ಹೌದು ಹೌದು
ಕಾಂಕ್ರೀಟ್ ಕಾಡುಗಳಲ್ಲ, ಹಚ್ಚ ಹಸಿರಿನ ಕಾಡುಗಳಿರಬೇಕು ಅಂತ.
ಹೌದು ಹೌದು.
ನೋಡಿ, ನನ್ನ ಕಲ್ಪನೆ ನೀವು ಕೇಳಿದ್ರೆ ಅನಿಸುತ್ತೆ ಇದು ಎಷ್ಟು ಚೆನ್ನಾಗಿದೆ ಅಲ್ಲ ಹಾಡು ಅಂತೇಳಿ. ಜಗ್ಗಿನ ಕರತೈ ತಮ್ಮ, ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲೆಂದ ಜಾಕು ತಮ್ಮ, ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲೆಂದ ಜಾಕು ತಮ್ಮ, ಜಗ್ಗಿನ ಕರತೈ ತಮ್ಮ, ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲಂದೆಜ್ಜಾಕು ತಮ್ಮ. ನಂದಿ ಬೆಟ್ಟದ ಮ್ಯಾಲೆ ಮಿಂಚೊಂದು ಮಿಂಚಿತೋ, ಮುಳುಗಾಗ್ಲ ಊರ ಮೇಲೆ ಮೋಡ ಒಂದು ಮೂಡಿತೋ, ಆವಣಿ ಕೆರೆಯೇನೋ ಅಳುಗಾಡ್ತಾ ಇದೆ ಎಲ್ಲೋ, ಜಗ್ಗಿನ ಕರತೈ ತಮ್ಮ, ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲಂದ ಜಾಕು ತಮ್ಮ. ಮಧುರೆಯ ಕೆರೆಯೇನೋ ಮಧುರವಾಗಿ ಹರಿತಲ್ಲೋ, ಅಲ್ಲಾಳದ ಸರೆಯೇನೋ ಹಳ್ಳಾಳದ ಕೆರೆಯೇನೋ ಅಳುಗಾಡ್ತಾ ಇದೆಯಲ್ಲೋ, kadbagere ಕೆರೆಯೇನೋ ಕುಣಿದಾಡ್ತಾ ಇದೆಯಲ್ಲೋ, ಜಗ್ಗಿನ ಕರತೈ ತಮ್ಮ, ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲಂದ ಜಾಕು ತಮ್ಮ, ಜಗ್ಗಿನ ಕರತೈ ತಮ್ಮ, ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲಂದ ಜಾಕು. ನಾನು ಮೊದಲೇ ಹೇಳಿದೆ ನಿಮಗೆ, ಸಾಂದರ್ಭಿಕವಾಗಿ ಹೇಗೆ ಪದ ಕಟ್ತಾರೆ ಅನ್ನೋದಕ್ಕೆ ಭಾಳಷ್ಟು ಹಾಡುಗಳ ಉದಾಹರಣೆಗಳಿದೆ. ಜನಪದದಲ್ಲಂತೂ ತುಂಬ ಹಾಡುಗಳು ಸಿಗುತ್ತೆ. ನೀವು ಬೀಸೋಕಲ್ಲಿನ ಪದ ಅಥವಾ ಕುಟ್ಟೋ ಪದ ಕುಟ್ಟಬೇಕಾದ್ರೆ ಎಷ್ಟು ಚೆನ್ನಾಗಿ ಹಾಡ್ತಾರೆ ಹೆಣ್ಮಕ್ಳು, ಸೋಬಾನೆ ಪದ ಎಷ್ಟು ಚೆನ್ನಾಗಿ ಹಾಡ್ತಾರೆ ನೋಡಿ. ಒಂದು ಸಣ್ಣದೊಂದು ಉದಾಹರಣೆ ಹೇಳ್ತೀನಿ ನೋಡಿ. ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ ಹಾರಿ ಹೋಯಿತವ್ವ ಹಾರದಾರಿ ನಾರಿ, ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ, ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಹಾರಿ ಹೋಯಿತವ್ವ ಹಾರದಾರಿ ನಾರಿ ಹಾಕೆ ವಯ್ಯಾರಿ. ಸೋ ಎಂದು ಕುಟ್ಟುವೆ ಓಮೆಂದು ಬೀಸುವೆ, ಸೋ ಎಂದು ಕುಟ್ಟುವೆ ಓಮೆಂದು ಬೀಸುವೆ, ಓಮ ಸೋಮವೆರಡು ಅರಿಬೇಕು ನಾರಿ ತಿಳಿಬೇಕು.
ನಾರಿ, ಓಮ ಸೋಮವೆರಡು ಅರಿಬೇಕು ನಾರಿ, ತಿಳಿಬೇಕು ನಾರಿ, ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ ಹಾರಿ ಹೋದವಮ್ಮ ಹರದರಿ ನಾರಿ, ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ.
ಈ ಹಾಡು ಕೇಳ್ತಾ ಕೇಳ್ತಾ ನನಗೆ ಒಂದು ಅನಿಸಿದ್ದೇನು ಅಂತ, ಸಂಬಂಧಗಳನ್ನು ಎಷ್ಟು ಗಾಢವಾಗಿ ಪ್ರೀತಿಸ್ತಾರೆ ಜನಪದರು ಅಂತ.
ಹೌದು,
ತಾಯಿ ತಂಗಿ ಅಥವಾ ತಾಯಿ ತಂದೆ ತಾಯಿ ಸಂಬಂಧ ಆಗಿರ್ಬೋದು, ಅಥವಾ ಅಕ್ಕ ತಂಗಿ ಸಂಬಂಧ ಆಗಿರ್ಬೋದು, ಅಣ್ಣ ತಮ್ಮ ಸಂಬಂಧ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಆ ಒಂದು ಬೆಸುಗೆಯನ್ನು ವರ್ಣಿಸ್ತಾರೆ ಅಂತಂದರೆ ಅದು ಅದಕ್ಕೆ ಏನಂತಾರೆ, ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ.
ಬೆಲೆ ಕಟ್ಟಕ್ಕಾಗೋದಿಲ್ಲ. ಹೌದು, ನೀವು ಹೇಳಿದ್ದು ಭಾಳ 100ಕ್ಕೆ 100ರಷ್ಟು ಸತ್ಯ. ಸಂಬಂಧಗಳು ಮತ್ತು ಈ ಬಂಧಗಳು ಅಂತೆಲ್ಲ ಏನು ಹೇಳ್ತೀವಿ, ಅದು ಜನಪದರಲ್ಲಿ ವಿಶೇಷವಾಗಿದೆ. ಇವತ್ತು ಒಂದೊಂದು ಪದಗಳು ಹುಟ್ಟಿರೋದು ಆ ಸಂಬಂಧಗಳನ್ನು ಬೆಸ್ಕೊಂಡೆ. ಅಣ್ಣ ತಂಗಿ, ಅಕ್ಕ ತಮ್ಮ, ತಾಯಿ ತಂದೆ, ಸೋದರತ್ತೆ ಸೋದರ ಮಾವ, ಈ ಸಂಬಂಧಗಳನ್ನೆಲ್ಲ ಮರೆತು ಬಿಡ್ತಾ ಇದ್ದೀವಿ ನಾವು ಈಗ. ನೋಡಿ, ಎಲ್ಲದಕ್ಕೂ ಎಷ್ಟೊಂದು ಹೆಸರುಗಳಿದೆ. ಬೀಗ ಬೀಗರು, ಅತ್ತಿಗೆ ನಾದ್ನಿ ಮೈದ್ನ, ಸೋದರತ್ತೆ ಸೋದರ ಮಾವ, ಅಕ್ಕ ತಂಗಿ ಅಳಿಯ ಸೋದರಳಿಯ, ಬಾವ ಬಾಮೈದ್ನ, ಎಷ್ಟು ಸಂಬಂಧಗಳಿದೆ. ಎಲ್ಲರಿಗೂ, ಎಲ್ಲ ಸಂಬಂಧಿಗಳಿಗೂ ಕೇವಲ ಅಂಕಲ್ ಆಂಟಿ ಅಂತ ಎರಡು ಪದಗಳನ್ನು ಹೇಳಿ ಮುಗಿಸ್ಬಿಡ್ತೀವಿ ಅಲ್ವಾ?
ಹೌದು ಹೌದು.
ಆದರೆ ನಮ್ಮ ಮಾವ ಬಂದರು, ನಮ್ಮ ಚಿಕ್ಕಪ್ಪ ಬಂದರು, ನಮ್ಮ ದೊಡ್ಡಪ್ಪ ಬಂದರು, ನಮ್ಮ ಸೋದರತ್ತೆ, ಈಗ ಹೇಳೋದ್ರಲ್ಲಿ ಇದೆ ಅರ್ಥ ಅಲ್ವಾ? ಎಷ್ಟು ಚೆನ್ನಾಗಿರುತ್ತೆ ಆ ಸಂಬಂಧಗಳು.
ಅಲ್ಲ, ಅದು ಕೇಳೋದೇ ಒಂದು ಖುಷಿ.
ಹೌದು
ನಮ್ಮ ಚಿಕ್ಕಪ್ಪ ಬಂದರು ಅಂದರೆ ಖುಷಿ, ನಮ್ಮ ಅಂಕಲ್ ಬಂದರು ಅಂದರೆ ಏನು ಅರ್ಥ ಇಲ್ಲ ಅದಕ್ಕೆ.
ಅಲ್ವಾ? ಅಲ್ವಾ ಅಲ್ವಾ? ಅದು ಸಂಸ್ಕೃತಿ. ಆದರೆ ಆ ಸಂಸ್ಕೃತಿ ಮರೆಯಾಗ್ತಿರೋದಕ್ಕೆ ಒಂದು ಸಣ್ಣ ಇನ್ನೊಂದು ಉದಾಹರಣೆ ಹೇಳ್ತೀನಿ ನೋಡಿ. ಈಗ ಬೆಂಗಳೂರಿನಲ್ಲಿ ಪದ್ಯಗಳನ್ನೆಲ್ಲ ಓದ್ತೀವಲ್ಲ, ಈಗ ಬೆಂಗಳೂರಿನಂತಲ್ಲ, ಎಲ್ಲ ಇದು ಕಾನ್ವೆಂಟ್ಗಳಲ್ಲೂ ರೈನ್ ರೈನ್ ಗೋ ಅವೇ,
ಹೌದು ಹೌದು ಹೌದು. ಹಾಂ
ನೀನು ಇನ್ನೊಂದು ದಿನ ಬಾ, ನನಗೆ ಹಾಡೋಕ್ಕೆ ಸಮಯ ಇಲ್ಲ ಅಂತ ಹೇಳ್ಕೊಡ್ತಾರೆ.
ಸಮಯ ಇಲ್ಲ
ಆದರೆ ನಮ್ಮ ಜನಪದದಲ್ಲಿ ಉಯ್ಯೋ ಉಯ್ಯೋ ಮಳ್ರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳ್ರಾಯ, ಬಾಳೆ ತೋಟಕ್ಕೆ ನೀರಿಲ್ಲ ಅಂತ
ನೋಡಿ. ಅಂದರೆ ಅದನ್ನು ಹಾಡಿನ ಮೂಲಕ ದೇವರ ಪ್ರಾರ್ಥನೆನೋ ಅಥವಾ ಏನೋ ಗೊತ್ತಿಲ್ಲ ನಮಗೆ, ಅದನ್ನು ನಮ್ಮ ಅಳತೆಗೂ ಮೀರಿ ಪದಗಳು.
ಅಲ್ವಾ? ಅಲ್ವಾ? ನೋಡಿ, ಆ ಹೆಣ್ಮಗಳು ಎಷ್ಟು ಚೆನ್ನಾಗಿ ಪದಗಳನ್ನ ಕಟ್ತಾ ಇದ್ಲು ಅಂತಂದರೆ, ಅವಳು ಕಟ್ಟುವಂಥ ಪದಗಳಲ್ಲಿ ಒಂದೊಂದು ವಿಶೇಷತೆ ಹೇಳ್ತೀನಿ ನೋಡಿ. ಜೋಗಿ ಜಂಗಮುರೆ ಹೋಗಿ ನಂತವರಿಗೆ ಸಣ್ಣಕ್ಕಿ ದಾನ ಕೊಡುತ್ತಾರೆ, ಸಣ್ಣಕ್ಕಿ ದಾನ ಕೊಡುತ್ತಾರೆ ಅಣ್ಣಯ್ಯ, ನೀರು ಮಜ್ಜಿಗೆ ದಾನ ಕೊಡುತ್ತಾರೆ, ನೀರು ಮಜ್ಜಿಗೆ ದಾನ ಕೊಡುತ್ತಾರೆ.
ಜಾನಪದ ಯುಗಾದಿ ಮುಂದುವರಿಯುತ್ತೆ ಮುನಿರಾಜು ಅವ್ರ ಜೊತೆಲಿ. ಆದರೆ ಅದಕ್ಕೂ ಮೊದಲು ಪುಟ್ಟದೊಂದು ಬ್ರೇಕ್. ಬ್ರೇಕ್ ನಂತರ ಜಾನಪದ ಯುಗಾದಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಈ ಹಬ್ಬಗಳು ಇವತ್ತಿನ ದಿನಗಳೇ ಆಚರಣೆ ಮಾಡ್ತಾರಲ್ಲ, ಹಾಗೆಲ್ಲ ಒಟ್ಟು ಒಂದು ಕುಟುಂಬದಲ್ಲಿ ಸೇರಿ ಹಬ್ಬಗಳನ್ನು ಆಚರಣೆ ಮಾಡ್ತಿದ್ರು. ಇವಾಗ ಆ ಹಬ್ಬಗಳೇನಾಗಿದೆ ಅಂತಂದರೆ ಒಂದಿಷ್ಟು ಅದೇನೋ ಫ್ಯಾಷನ್ ಅಂತಾರಲ್ಲ ಹಾಗಾಗಿದೆ. ಹಬ್ಬ ಅನ್ನೋದು ಒಂದು ಫ್ಯಾಷನ್ನು. ಹೊಸ ಬಟ್ಟೆ ತಗೊಳ್ಳೋದು, ಹಾಕ್ಕೊಳ್ಳೋದು, ಒಂದಿಷ್ಟು ಪೂಜೆ ಪುನಸ್ಕಾರಗಳು ಮಾಡೋದು, ಹೋಳಿಗೆ ಮಾಡ್ತಿಂದರೆ ಹಬ್ಬ ಆಯಿತು ಅಂತ ಅಂದ್ಬಿಡ್ತಾರೆ. ಖಂಡಿತವಾಗ್ಲೂ ಅದಲ್ಲ. ಹಬ್ಬಕ್ಕೆ ತನ್ನದೇ ಆದ ವಿಶೇಷತೆ ಇದೆ. ಹಬ್ಬ ಅಂತಂದರೆ ಎಲ್ಲರೂ ಸೇರಿಕೊಂಡು ಒಂದೆಡೆ ಸೇರಿ ತಮ್ಮ ಕಷ್ಟ ಸುಖಗಳನ್ನೆಲ್ಲ ಹಂಚ್ಕೊಂಡು ಜೊತೆಯಲ್ಲಿ ಕುಳಿತು ಊಟ ಮಾಡಿ ದೇವರನ್ನು ಬೇಡಿ ನಮ್ಗೆ ಒಳ್ಳೆಯದನ್ನು ಮಾಡಪ್ಪ ಅಂತ ಕೇಳೋದ್ರಲ್ಲೇ ನಿಜವಾದ ಹಬ್ಬದ ಅರ್ಥ ಇದೆ. ತುಂಬಿದ ಕೆರೆ ಮ್ಯಾಲೆ ತೂಬೆತ್ತೋ ಇವನ್ಯಾರೇ, ಗಂಗಮ್ಮ ಹಡೆದ ಮಗಜಾಣ, ಗಂಗಮ್ಮ ಹಡೆದ ಮಗಜಾಣ ಅಣ್ಣಯ್ಯ, ಹೊಂಬಾಳೆಗೆ ನೀರ ತಿರುವ್ಯಾನೆ, ಹೊಂಬಾಳೆಗೆ ನೀರ ತಿರುವ್ಯಾನೆ. ಕೆರೆಯಿಂದೆ ಕೆಂದೂಳು ನೀರೆಲ್ಲ ಪನ್ನೀರು, ಕೆರೆಯಿಂದೆ ಕೆಂದೂಳು ನೀರೆಲ್ಲ ಪನ್ನೀರು, ತೂಬೆಲ್ಲ ಹೊನ್ನ ಕಳಸಾವೋ, ತೂಬೆಲ್ಲ ಹೊನ್ನ ಕಳಸಾವು ಎರಿ ಮ್ಯಾಲೆ ನಾಗರ ಮಾಡ್ತಾರೆ ತವರೋರು, ನಾಗರ ಮಾಡ್ತಾರೆ ತವರೋರು. ಅಷ್ಟೇ ಅಲ್ಲ, ಆಕೆ ಎಷ್ಟು ಚೆನ್ನಾಗಿ ಇನ್ನೂ ಮುಂದುವರೆದು ಹೇಳ್ತಾಳೆ ಅಂದರೆ, ಅಣ್ಣ ಬಿತ್ತಿದ ಹೊಲವ ತಮ್ಮ ನೋಡಲು ಹೋಗಿ, ಗೆಣ್ಣೆಲ್ಲ ಬರಿಯ ಗರಿ ಬಹಳ, ಗೆಣ್ಣೆಲ್ಲ ಮಣ್ಣು ಗರಿ ಬಹಳ ನೋಡಲು, ಹೆಣ್ಣಿನ ಬೈತಲೆ ತೆಗೆದಾಂಗ, ಹೆಣ್ಣಿನ ಬೈತಲೆ ತೆಗೆದಾಂಗ, ತುಂಬಿದ ಕೆರೆ ಮ್ಯಾಲೆ ತುಬೆತ್ತೋ ಇವನ್ಯಾರೇ, ಗಂಗಮ್ಮ ಹಡೆದ ಮಗಜಾಣ, ಗಂಗಮ್ಮ ಹಡೆದ ಮಗಜಾಣ ಅಣ್ಣಯ್ಯ, ಹೊಂಬಾಳೆಗೆ ನೀರ ತಿರುವ್ಯಾನೆ, ಹೊಂಬಾಳೆಗೆ ನೀರ ತಿರುವ್ಯಾನೆ. ಹೇ ಏ ಏ.
ಯುಗಾದಿ ಹಬ್ಬ ವರ್ಷದ ಮೊದಲ ದಿನ. ಈ ಸಂದರ್ಭದಲ್ಲಿ ನಿಮಗೆ ಗೊತ್ತಿರ್ಬೋದು, ಮಳೆ ಇಲ್ಲ. ಈ ಮಳೆ ಇಲ್ಲ ಅಂತ ಒಂದು ಯೋಚನೆ ಮಾಡಿದಾಗ ನಮ್ಮ ಬೆಂಗಳೂರಲ್ಲಿ ಅಥವಾ ಎಲ್ಲೋ ಸಿಟಿಯಲ್ಲಿರುವಂಥವ್ರಿಗೆ ಯಾವುದೇ ರೀತಿಯಾದ ಸಮಸ್ಯೆ ಅಂತಲ್ಲ, ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆ ಕಾಡ್ಬೋದು. ಆದರೆ ಅದು ಮುಖ್ಯವಾಗಿ ಅಥವಾ ಡೈರೆಕ್ಟಾಗಿ ಅದು ಆ ಸಮಸ್ಯೆ ಕಾಡೋದು ರೈತರಿಗೆ. ರೈತರು ಬಹಳಷ್ಟು ಅನುಭವಿಸ್ತಾರೆ. ಆ ಸಂದರ್ಭದಲ್ಲಿ ಮಳೆನೂ ಇಲ್ಲ ಅಂದಾಗ ಅವರ ಪರಿಸ್ಥಿತಿ ಹೇಗಿರುತ್ತೆ? ಅವರು ಜನಪದದಲ್ಲಿ ರೈತರ ಪರವಾಗಿ ಅಥವಾ ರೈತರಿಗೆ ಒಂದು ಇದರಾಗಿ ಯಾವ್ದಾದ್ರು ಹಾಡಿದ್ಯಾ ಅಂತ?
ಖಂಡಿತವಾಗ್ಲೂ ಇದು ರೈತಾಪಿ ವರ್ಗದವರು ವಿಶೇಷವಾಗಿ ಹಬ್ಬವನ್ನು, ಯುಗಾದಿ ಹಬ್ಬವನ್ನು ಆಚರಿಸ್ತಾರೆ. ಯಾಕೆ ನಾವು ವಿಶೇಷವಾಗಿ ರೈತರ ಬಗ್ಗೆನೇ ಒತ್ತು ಕೊಡ್ತೀವಿ ಅಂತಂದರೆ, ಈ ಹಬ್ಬಗಳು ಆಚರಣೆಗಳೆಲ್ಲ ಹುಟ್ಟಿದ್ದೆ ಅಲ್ಲಿಂದ, ಅಂದರೆ ಜನಪದದಿಂದನೇ ಹುಟ್ಟಿದ್ದು.
ರೈತರಿಂದ ಜನಪದ
ಈಗ ಸುಗ್ಗಿ ಹಬ್ಬ, ಇನ್ನೊಂದು ಮತ್ತೊಂದು, ಈ ಪ್ರತಿಯೊಂದು ಹಬ್ಬಗಳು ಅವರ ಒಂದು ಆಶಯದಿಂದನೇ ಹುಟ್ಟಿರುವಂಥದ್ದು. ಅವ್ರಿಗೊಂದು ನಾನು ಮನವಿ ಮಾಡೋದೇನೆಂದರೆ, ನೀರನ್ನು ಮಿತವಾಗಿ ಬಳಸುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು. ಏನೀಗ ಹನಿ ನೀರಾವರಿ ಇದೆ, ಆ ಥರದನ್ನ ಮಾಡ್ಕೊಳ್ಬೇಕು. ಮತ್ತು ಒಬ್ಬ ರೈತ ತನ್ನ ಒಂದು ಬೆಳೆಯನ್ನು, ತಾನು ಬೆಳೆದಂಥ ಬೆಳೆಯನ್ನು ಅವನೇ ಬೆಲೆಯನ್ನು ನಿಗದಿಪಡಿಸೋಂಗಾಗಬೇಕು. ಅವನು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕು.
ಹೌದು.
ಅದು ಹೇಗೆ ಅಂತಂದರೆ, ವರ್ಗೀಕರಣ ಮಾಡಿಕೊಂಡು ವ್ಯಾಪಾರ ಮಾಡೋದಾದರೆ ಸರಿ, ಎಲ್ಲವನ್ನು ಬೇರೆ ಗುಣಮಟ್ಟವನ್ನು ವರ್ಗೀಕರಣ ಮಾಡಿ ಸಂಸ್ಕರಣೆ ಮಾಡಿ ಅದನ್ನು ವ್ಯವಸ್ಥಿತವಾಗಿ ಮಾರುಕಟ್ಟೆಯನ್ನು ಮಾಡೋದನ್ನು ರೈತ ಕೂಡ ಅಳವಡಿಸ್ಕೊಳ್ಬೇಕು. ಅದನ್ನು ಅಳವಡಿಸ್ಕೊಂಡಿದ್ದಾದರೆ ಇನ್ನು ಮಿಕ್ಕಿದ್ದು ಭಗವಂತನ ಕೈಲಿದೆ. ಅಷ್ಟೇ ಅಲ್ಲ, ನಮ್ಮ ಕೈಲೂ ಇದೆ. ಭೂಮಿಯ ಪಡೆದವರು ಭೂಲೋಕದೊಡೆಯಾರು, ಭೂಮಿಯ ಪಡೆದವರು ಭೂಲೋಕದೊಡೆಯಾರು, ಧರೆಯ ಪಡೆದವರು ರೈತರೇ ದೊಡ್ಡವರು, ಧರೆಯ ಪಡೆದವರು ನಮ್ಮ ರೈತರೇ ದೊಡ್ಡವರು. ಮಣ್ಣನ್ನೇ ನಂಬಿ ನಾವು ಬೆಳೆ ತಿಂದು ಬದುಕಿದೆವು, ಮಣ್ಣನ್ನೇ ನಂಬಿ ನಾವು ಬೆಳೆ ತಿಂದು ಬದುಕಿದೆವು. ಮಣ್ಣ ಮಗೆ ಹೊನ್ನು ತಿಳಿತಮ್ಮ, ಮಣ್ಣ ಮಗೆ ಹೊನ್ನು ತಿಳಿತಮ್ಮ. ಕೃಷಿಯ ಲೋಕಕ್ಕೆ ಬೆಲೆಯುಂಟು, ಕೃಷಿಯ ಲೋಕಕ್ಕೆ ಬೆಲೆಯುಂಟು. ಭೂಮಿಯ ಪಡೆದವರು ಭೂಲೋಕದೊಡೆಯಾರು, ಧರೆಯ ಪಡೆದವರು ರೈತರೇ ದೊಡ್ಡವರು, ಧರೆಯ ಪಡೆದವರು ನಮ್ಮ ರೈತರೇ ದೊಡ್ಡವರು, ನಮ್ಮ ರೈತರೇ ದೊಡ್ಡವರು.
ಯುಗಾದಿ ಹಬ್ಬ ಎಲ್ರಿಗೂ ಒಳ್ಳೇದು ಮಾಡಲಿ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡೋದೇನೆಂದರೆ, ಈ ವರ್ಷ ಯುಗಾದಿ ಏನು ಸಂಭ್ರಮ ಇದೆ, ಆ ಸಂಭ್ರಮ ಹಾಗೆ ಮುಂದುವರಿಬೇಕು. ಅದು ಯಾವಾಗ ಆಗುತ್ತೆ ಅಂದರೆ ಸಮೃದ್ಧಿಯಾಗಿ ಮಳೆ ಆಗಬೇಕು. ಸಮೃದ್ಧಿಯಾಗಿ ಮಳೆಯಾಗಿ ನಮ್ಮೆಲ್ಲ ಡ್ಯಾಮ್ಗಳು ತುಂಬಿ, ಹೊಳೆ ಹರಿದು, ಕೆರೆಗಳು ತುಂಬಿ, ರೈತನ ಹೊಲದಲ್ಲಿ ಹಸಿರು ಬಂದಾಗ ಈ ವರ್ಷ ಭಾಳ ಸಂತೋಷ ಆಗುತ್ತೆ. ಅದು ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಇಷ್ಟೊತ್ತವರೆಗೂ ನಮ್ಮ ಸುದ್ದಿ ಟಿವಿಯ ವೀಕ್ಷಕರಿಗೆ ನಿಮ್ಮ ಜನಪದ ಹಾಡುಗಳ ಮೂಲಕ ಯುಗಾದಿಯನ್ನು ಸಂಭ್ರಮವಾಗಿ ನಾನಂತೂ ಅನುಭವಿಸಿದ್ದೀನಿ. ನಮ್ಮ ಸುದ್ದಿ ಟಿವಿ ವೀಕ್ಷಕರು ನಿಜವಾಗ್ಲೂ ಕಾರ್ಯಕ್ರಮವನ್ನು ಯುಗಾದಿಯ ಹಬ್ಬದ ದಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಇದು ಸುದ್ದಿ ಟಿವಿಯಲ್ಲಿ ನಾವು ನಮ್ಮ ಕರೆಗೆ ಅವರು ಪ್ರೀತಿಯಿಂದ ಬನ್ನಿ, ನಾನು ಖಂಡಿತವಾಗ್ಲೂ ಜನಪದಕ್ಕೋಸ್ಕರ ಹಾಡ್ತೀನಿ, ಯುಗಾದಿಯನ್ನು ಸಂಭ್ರಮವಾಗಿ ಆಚರಿಸೋಣ ಅಂಥೇಳಿ ಇವತ್ತು ನಮಗೆ ಇಷ್ಟೊತ್ತವರೆಗೂ ನಮಗೆ ಸಮಯ ಕೊಟ್ಟು ಪ್ರೀತಿಯಿಂದ ನಿಮ್ಮ ಜನಪದ ಹಾಡುಗಳ ಮೂಲಕ ಎಲ್ಲರನ್ನ ರಂಜಿಸಿದಿರ. ನಿಮಗೆ ನಮ್ಮ ಸುದ್ದಿ ಟಿವಿಯ ಪರವಾಗಿ ಧನ್ಯವಾದಗಳು ಸರ್. ನೋಡ್ದಲ್ಲ ವೀಕ್ಷಕರೇ, ಇಷ್ಟೊತ್ತು ನಾವು kadbagere munraju ಅವ್ರ ಜೊತೆಯಲ್ಲಿ ಅವರ ಜನಪದ ಹಾಡುಗಳನ್ನು ನಿಮಗೆ ಕೇಳಿಸಿದ್ದೀವಿ, ನಿಮ್ಮನ್ನು ರಂಜಿಸಿದ್ದೀವಿ ಅಂತ ಅನ್ಕೊಂತೀನಿ. ಇದು ಜಾನಪದ ಯುಗಾದಿ, ಸುದ್ದಿ ಟಿವಿ, ನಾವು ಸುಳ್ಳು ಹೇಳಲ್ಲ.
ಇಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರಿ ಇಟ್ಟಿಕ್ಕದೆತ್ತ ಹೋದೆ, ಎಲೆನಾರಿ ಇಟ್ಟಿಕ್ಕದೆತ್ತ ಹೋದೆ.
ನನ್ನ ಪ್ರಾಣದ ಪದ್ಮಪುರುಷ ಕೆರೆಯೊಳಗೆ ಬಳ್ಳಿ ಸೊಪ್ಪ ಕೊಯ್ಯಲೋದೆ, ಕೆರೆಯೊಳಗೆ ಬಳ್ಳಿ ಸೊಪ್ಪ ಕೊಯ್ಯಲೋದೆ.
ಓಹೋ, ಬಳ್ಳೆ ಸೊಪ್ಪ ಕುಯ್ಯುವಾಗ ನೀನು ಬಳ್ಳೆ ಸೊಪ್ಪ ಕುಯ್ಯುವಾಗ ಎಲೆನಾರಿ ಬೆಳ್ಳಾಗಿದ್ದವನು ಯಾರೇ, ಎಲೆನಾರಿ ಬೆಳ್ಳಾಗಿದ್ದವನು ಯಾರೇ.
ನನ್ನ ಪ್ರಾಣದ ಪದ್ಮಪುರುಷ ಕೆರೆಯೊಳಗೆ ಕೊಕ್ಕರೆಯು ಬೆಳ್ಳಗಿತ್ತು, ಕೆರೆಯೊಳಗೆ ಕೊಕ್ಕರೆಯು ಬೆಳ್ಳಗಿತ್ತು.
ಎಲೆ ಇಲ್ಲ ಅಡಿಕೆ ಇಲ್ಲ, ಆಹಾ ಎಲೆ ಇಲ್ಲ ಅಡಿಕೆ ಇಲ್ಲ, ಎಲೆನಾರಿ ಬಾಯೆಲ್ಲ ಕೆಂಪಗೇನೆ, ಎಲೆನಾರಿ ಬಾಯೆಲ್ಲ ಕೆಂಪಗೇನೆ.
ನನ್ನ ಪ್ರಾಣದ ಪದ್ಮಪುರುಷ ತೊಂಡೆಯ 12 ತಿಂದು ಬಂದೆ, ತೊಂಡೆಯ 12 ತಿಂದು ಬಂದೆ.
ಓಹೋಹೋ, ಇಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರಿ ಇಟ್ಟಿಕ್ಕದೆತ್ತ ಹೋದೆ, ಎಲೆನಾರಿ ಇಟ್ಟಿಕ್ಕದೆತ್ತ ಹೋದೆ.
ಕೋಲು ಕೊಲ್ಲಣ್ಣ ಕೋಲು ಕೋಲೆ, ಕೋಲಣ್ಣ ಕೋಲೆ ಕೋಲು ಕೊಲ್ಲಣ್ಣ ಕೋಲು ಕೋಲೆ.